ದಟ್ಟವಾದ ಅರಣ್ಯ, ಹಸಿರು ವನಗಳು, ಹರಿವ ನದಿಗಳು, ಹಕ್ಕಿಗಳ ಕಲರವ, ಈ ಸೃಷ್ಟಿಯ ಸೊಬಗನ್ನು ಕಾಪಾಡುವುದು ನಮ್ಮೆಲ್ಲರ ಕರ್ತವ್ಯ. ಈ ಕರ್ತವ್ಯವನ್ನೇ ತನ್ನ ಧ್ಯೇಯವಾಗಿ ಮಾಡಿಕೊಂಡು ಸಾವಿರಾರು ಮರಗಳನ್ನು ನೆಟ್ಟು ಚರಿತ್ರೆ ಸೃಷ್ಟಿಸಿದ ವನದೇವತೆ ಬಗ್ಗೆ ನೀವು ತಿಳಿದಿರಬಹುದು. ಯಾರು ಅವರು? ಹೌದು, salumarada thimmakka. ಎಲ್ಲರಿಗೂ ನಮಸ್ಕಾರ. ನಾನ್ ನಿಮ್ಮ ಹರೀಶ್ ಪಿ ಕೆ. ಉತ್ಸಾಹಿ ಕನ್ನಡಿಗ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾನು ಇವತ್ತು ಹೇಳಕೊಳ್ತಿರೋ ವಿಷಯ ಏನು ಅಂತ ಹೇಳಿದ್ರೆ, ಒಬ್ಬ ಸಾಧಕನಿಗೆ ಶಕ್ತಿ, ಸಂಪತ್ತು ಅಥವಾ ವಯಸ್ಸು ಮುಖ್ಯವಾಗುವುದಿಲ್ಲ. ಅವನು ಶ್ರಮಿಸುವ, ಗೌರವ ಪಡುವ ವೃತ್ತಿಯಲ್ಲಿ ಇಚ್ಛಾಶಕ್ತಿ ಇದ್ರೆ ಏನ್ ಬೇಕಾದ್ರೂ ಸಾಧಿಸಬಹುದು ಅನ್ನುವುದಕ್ಕೆ ಒಂದು ಜ್ವಲಂತ ನಿದರ್ಶನ ಅಂದ್ರೆ ಅದು ನಮ್ಮ salumarada thimmakka. ಸ್ನೇಹಿತರ ತಾಯಿ salumarada thimmakka ಸಾವಿರದ ಒಂಬೈನೂರ ಮೂವತ್ತರಲ್ಲಿ karanataka ದ ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ಪುಳಿಗೋಲು ಗ್ರಾಮದವರು. ಕಡು ಬಡತನದಲ್ಲಿ ಜನಿಸಿದ ಇವರ ಬಾಲ್ಯ ಕಷ್ಟದಲ್ಲೇ ಕಳೆಯಿತು. ಇವರ ಮೂಲ ಹೆಸರು ತಿಮ್ಮಕ್ಕ. ಪ್ರಾಥಮಿಕ ಶಿಕ್ಷಣವನ್ನು ಮಾತ್ರ ಪೂರೈಸಿದ ಇವರು ಬಾಲ್ಯದಲ್ಲೇ ಮದುವೆಯಾಗಿ ಹುಬ್ಬಳ್ಳಿಗೆ ಸಾಗಿದರು. ಪತಿ ಕುಟುಂಬದ ಹಿರಿಯ ಸದಸ್ಯೆ ಮತ್ತು ಮುಗ್ಧ ಗೃಹಿಣಿಯಾಗಿದ್ದರು. ತಿಮ್ಮಕ್ಕನವರು ರಂಗಯ್ಯ ಅವರೊಂದಿಗೆ ಬಾಳಿನ ಸಂಗಾತಿಯಾಗಿ ಜೀವನ ನಡೆಸುತ್ತಿದ್ದರು. ಅವರಿಗೆ ಮಕ್ಕಳಿರಲಿಲ್ಲ. ಆದರೆ ಈ ಶೂನ್ಯತೆಯೇ ಅವರ ಅಸಾಧಾರಣ ಪಯಣದ ಆರಂಭವಾಯಿತು. ಒಂದು ದಿನ ಅವರ ಗಂಡ ನದಿಯ ಬಂಡೆಯಲ್ಲಿ ಎರಡು ಬೀಜಗಳನ್ನು ನೆಟ್ಟರು. ಅದು ಅವರ ಜೀವನದ ತಿರುವು ಮುಖ್ಯ ಬಿಂದು. ಎರಡು ಬೀಜಗಳು ಬೆಳೆದು ಮರವಾಗಿ, ಹಸಿರಾಗಿ, ನೆರಳಾಗಿ, ಪಕ್ಷಿಗಳ ಆವಾಸ ಸ್ಥಾನವಾಗಿ ಮಾರ್ಪಟ್ಟಾಗ ತಿಮ್ಮಕ್ಕನವರಲ್ಲಿ ಒಂದು ಹೊಸ ಪ್ರೇರಣೆ ಹುಟ್ಟಿತು. ಬಹುಕಾಲದ ನಂತರ ತನ್ನ ಗಂಡ ನಿಧನ ಹೊಂದಿದರು. ಆಗ ತಿಮ್ಮಕ್ಕನವರಿಗೆ ಈ ಭೂಮಿಯಲ್ಲಿ ಏನು ಉಳಿದಿರಲಿಲ್ಲ. ದಿನದ ಬೇಸಾಯದ ಕೆಲಸ ಮುಗಿಸಿ ಸಂಜೆ ವೇಳೆ ಹತ್ತು ಕಿಮಿ ದೂರ ನಡೆದು ನದಿಯ ಬಂಡೆ ಮತ್ತು ಬಂಜರು ಭೂಮಿಯಲ್ಲಿ ಮರ ನೆಡುವ ಕೆಲಸವನ್ನು ಆರಂಭಿಸಿದರು. ಸ್ನೇಹಿತರೆ, ಇದು ಕೇವಲ ಕೆಲವು ಮರಗಳ ಕಥೆಯಲ್ಲ. ಅವರು ಮುನ್ನೂರ ಎಂಬತ್ನಾಲ್ಕು ಶ್ರೀಗಂಧ ಮರಗಳು, ನೀಲಗಿರಿ ಮರಗಳು ಮತ್ತು ಹಲವಾರು ಇತರೆ ಮರಗಳನ್ನು ನೆಟ್ಟರು. ಒಬ್ಬ ವ್ಯಕ್ತಿಯಿಂದ ಸೃಷ್ಟಿಸಲ್ಪಟ್ಟ ಒಂದು ಸಂಪೂರ್ಣ ಅರಣ್ಯ. ಅವರು ನೀರಿಗಾಗಿ ಕುಳಿತುಕೊಳ್ಳುತ್ತಿದ್ದ ಗುಂಡಿಗಳು ನಂತರದಲ್ಲಿ ಅವರ ಹೆಸರಿನಿಂದಲೇ ತಿಮ್ಮಕ್ಕನ ಗುಂಡಿ ಎಂದು ಪ್ರಸಿದ್ಧವಾಯಿತು. ಸ್ನೇಹಿತರೆ, ತಿಮ್ಮಕ್ಕನವರ ಈ ಅದ್ಭುತ ಕಾರ್ಯ ಜಾಗತಿಕ ಮನ್ನಣೆಗೆ ಪಾತ್ರವಾಯಿತು. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಭಾರತ ಸರ್ಕಾರದ ಅತ್ಯುನ್ನತ ಪರಿಸರ ಪ್ರಶಸ್ತಿಯಾದ ಇಂದಿರಾ ಪ್ರಿಯದರ್ಶಿನಿ ವೃಕ್ಷಮಿತ್ರ ಪ್ರಶಸ್ತಿ ಅವರಿಗೆ ಲಭಿಸಿತು. ಅವರು salumarada thimmakka ಎಂಬ ಬಿರುದು ಪಡೆದರು. ಅಂದರೆ ಮರಗಳ ತಾಯಿ. ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ಹದಿನಾಲ್ಕರಂದು ತಿಮ್ಮಕ್ಕನವರು ನಮ್ಮನ್ನು ಬಿಟ್ಟು ಅಗಲಿದರು. ಆದರೆ ಅವರು ನೆಟ್ಟ ಮರಗಳು ಮತ್ತು ಅವರ ಕತೆ ಇಂದಿಗೂ ನಮ್ಮನ್ನು ಪ್ರೇರೇಪಿಸುತ್ತದೆ. ಹುಬ್ಬಳ್ಳಿ ಸುತ್ತಮುತ್ತಲಿನ ಹಸಿರು ಅರಣ್ಯ ಅವರೇ ಬದುಕಿರುವ ಸ್ಮಾರಕ ಸ್ನೇಹಿತರೆ.
ಸಾವಿರಾರು ಮರಗಳನ್ನು ಪೋಷಿಸಿ ಸಾವಿರಾರು ಹಕ್ಕಿ ಪಕ್ಷಿಗಳಿಗೆ ಸೂರು ಕಲ್ಪಿಸಿದ ತಿಮ್ಮಕ್ಕ ನಮ್ಮೆಲ್ರಿಗೂ ಆದರ್ಶ ಸ್ನೇಹಿತರೆ. ಆದರೆ ಅವರೀಗ ನಮ್ಮನ್ನು ಅಗಲಿರಬಹುದು, ಆದರೆ ಅವರ ಪರಿಸರದ ಪ್ರೇಮ ಅಮರವಾಗಿ ಉಳಿಯುತ್ತೆ. ಸ್ನೇಹಿತರೆ, ಈ ವಿಡಿಯೋ ಹೇಗಿತ್ತು ಕಮೆಂಟ್ ಮಾಡಿ. ಕನ್ನಡದ ಇನ್ನಷ್ಟು ಕತೆಗಳನ್ನ ಮತ್ತಷ್ಟು ತಿಳಿಯಲು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಮರಿಬೇಡಿ, ಬೆಲ್ ಐಕಾನ್ ಒತ್ತಿ. ಈ ಉತ್ಸಾಹಿ ಕನ್ನಡಿಗನಿಗೆ ನಿಮ್ಮ ಪ್ರೋತ್ಸಾಹವಿರಲಿ.
ಉತ್ಸಾಹಿ ಕನ್ನಡಿಗ.